ಹಾಯ್ ಗೆಳೆಯರೇ, ನನ್ನ ಹೆಸರು ಆನಂದ. ನಾನು ಮೂಲತಃ ಬಳ್ಳಾರಿಯವನು. ನನ್ನೊಂದಿಗೆ ನಡೆದ ಆದಂತ ಒಂದು ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾನು ಪಿಯುಸಿ ಮುಗಿಸಿದ ಬಳಿಕ ಡಿಪ್ಲೊಮಾ ಮಾಡುತ್ತಿದ್ದು ಹೊಸಪೇಟೆಯಲ್ಲಿ ವಾಸಿಸುತ್ತಿದ್ದೇನೆ. ಹೀಗೆ ಕಾಲೇಜಿನಲ್ಲಿದ್ದಾಗ ನಾನು ನನ್ನ ವಿದ್ಯಾಭ್ಯಾಸದೊಂದಿಗೆ ಆರಾಮವಾಗಿ ಕಾಲೇಜಿಗೆ ಹೋಗಿ ಬರುತ್ತಿದ್ದೆ. ಇನ್ನು ನಾನು ಹೆಚ್ಚಾಗಿ ಸಾಮಾಜಿಕ ಜಾಲತಾಣಗಳನ್ನು ಉಪಯೋಗಿಸುತ್ತಿರುವುದರಿಂದ ನನ್ನ ಮೊಬೈಲ್ನಲ್ಲಿ ಹಲವಾರು ಆಪ್ಗಳು ಲಭ್ಯವಿದ್ದವು. ಹೀಗಿರುವಾಗ ಒಂದು ದಿನ ಅಕಸ್ಮಾತಾಗಿ ಒಂದು ನಂಬರ್ ಇಂದ ಹಾಯ್ ಎಂದು ಮೆಸೇಜ್ ಬಂತು. ಅದು ನನ್ನ ಪ್ರೊಫೈಲ್ ಫೋಟೋವನ್ನು ನೋಡಿ ಬಂದಿದ್ದಾಗಿತ್ತು. ನಾನು ಯಾರೋ ಪರಿಚಯದವರು ಆಗಿರಬೇಕು ಎಂದುಕೊಂಡಿದ್ದೆ. ಹೀಗೆ ಅವರೊಂದಿಗೆ ಮಾತನಾಡುತ್ತಾ ಇದ್ದಾಗ ಗೊತ್ತಾಯಿತು ಅವರು ಪರಿಚಿತರಲ್ಲ, ಅವರು ಅಪರಿಚಿತರು ಎಂದು ತಿಳಿಯಿತು. ಅವರು ಕೂಡ ನಮ್ಮ ಪಕ್ಕದ ಜಿಲ್ಲೆಯವರೇ, ಅವರ ಹೆಸರು ಬೇಕಾಗಿಲ್ಲ ಎನ್ನಿಸುತ್ತೆ. ಅಲ್ಲದೆ ಅವರು ಕೂಡ ಓದುತ್ತಿದ್ದಾರೆ ಎಂದು ಗೊತ್ತಾಯಿತು. ಹೀಗೆ ನಮ್ಮ ಪರಿಚಯವಾದ ಮೇಲೆ ಮತ್ತೇನು ಇದೆ. ನಾನು ಹೀಗೆ ಸಮಯ ಸಿಕ್ಕಾಗಲೆಲ್ಲ ಅವರೊಂದಿಗೆ ಮೆಸೇಜ್ನಲ್ಲಿ ಹರಟೆ ಹೊಡೆಯುತ್ತಿದ್ದೆ. ಹೀಗೆ ಒಂದೆರಡು ತಿಂಗಳು ಕಾಲ ನಮ್ಮ ಗೆಳೆತನ ಹೆಚ್ಚಾಯಿತು. ಅಲ್ಲದೆ ಈ ಹರಟೆ ತುಂಬಾ ಅನನ್ಯವಾಗಿತ್ತು. ದಿನಾಲು ಬೆಳಗ್ಗೆಯಿಂದ ರಾತ್ರಿ ಮಲಗುವರೆಗೂ ಮಾತನಾಡುವುದೇ ಒಂದು ಕೆಲಸವಾಗಿ ಬಿಟ್ಟಿತ್ತು. ಮತ್ತೊಂದೆಡೆ ಡಿಪ್ಲೊಮಾ ಕೊನೆಯ ಸೆಮ್ನಲ್ಲಿದ್ದರೂ ಸಹಿತ ನಾನು ಓದದೆ ಆರಾಮವಾಗಿ ಅಡ್ಡಾಡಿಕೊಂಡಿದ್ದೆ. ಅಲ್ಲದೆ ನನಗೆ ಕುತೂಹಲ ಹೆಚ್ಚಾಗಿತ್ತು. ಅವರು ಹೇಗಿದ್ದಾರೆ ಎಂದು ನಾನೇ ಊಹಿಸಿಕೊಳ್ಳುತ್ತಿದ್ದೆ. ಹೀಗೆ ಒಂದು ನಾನು ಅವರನ್ನು ನೋಡಬೇಕು ಎಂದು ಎನ್ನಿಸಿ ಒಂದು ದಿನ ನಾನೇ ಅವರ ಚಿತ್ರವನ್ನು ಕೇಳಿದೆ. ತಕ್ಷಣ ಅವರು ಎರಡು ಫೋಟೋಗಳನ್ನು ಕಳಿಸಿದರು. ನಾನು ಮೊದಲಿಗೆ ಅನುಮಾನದಿಂದ ನೋಡಿದೆ. ಯಾಕಂದರೆ ಅವರು ನೋಡಲು ಮೇನಕೆಯಂತೆ ಇದ್ದರು. ಆದರೆ ಆ ಫೋಟೋಗಳು ನಿಜಕ್ಕೂ ಅವರದ್ದೇ ಆಗಿತ್ತು. ನೋಡಲು ತುಂಬಾ ಸುಂದರವಾಗಿ ತುಂಬಾ ಅಂದವಾಗಿದ್ದರು. ಆ ಫೋಟೋಗಳನ್ನು ನೋಡಿದ ತಕ್ಷಣವೇ ಇವರ ಜೊತೆ ಬೇರೆ ಕೆಲಸ ಮಾಡಿದರೆ ಹೇಗೆ ಎಂದು ಯೋಚನೆ ಮಾಡತೊಡಗಿದೆ. ಹೀಗೆ ದಿನಾಲೂ ಫೋನ್ನಲ್ಲಿ ಮಾತನಾಡುತ್ತಾ ತುಂಬಾ ಹತ್ತಿರವಾದೆ. ಒಂದು ದಿನ ಮಾತನಾಡುತ್ತಾ, ನೀವು ತುಂಬಾ ಚೆನ್ನಾಗಿದ್ದೀರಾ, ನಿಮ್ಮನ್ನು ನೇರವಾಗಿ ನೋಡಬಹುದಾ ಎಂದು ಕೇಳಿದೆ. ಅವರು ನೇರವಾಗಿ ನೋಡಿ ಏನು ಮಾಡುತ್ತೀರಿ, ಇಲ್ಲೇ ನೋಡಿ, ಸಾಕಷ್ಟು ಫೋಟೋ ಕಳಿಸುತ್ತೇನೆ ಅಲ್ವಾ ಎಂದರು. ನಾನು ಹಾಗಲ್ಲ, ಫೋಟೋದಲ್ಲಿ ನೋಡೋದು ಬೇರೆ, ನೇರವಾಗಿ ನೋಡುವುದು ಬೇರೆ. ಅಲ್ಲದೆ ನಿಮ್ಮನ್ನ ಬೇರೆ ತರಹ ನೋಡಬೇಕು, ಸಿಗುತ್ತೀರಾ ಎಂದು ಕೇಳಿದಾಗ ಅವರು ನಮ್ಮ ಮನೆಯಲ್ಲಿ ತುಂಬಾ ಕಟ್ಟುನಿಟ್ಟು, ಹಾಗೆಲ್ಲ ಹೊರಗೆ ಕಳಿಸುವುದಿಲ್ಲ ಎಂದರು. ನಾನು ಆದರೂ ಗಂಟು ಬಿದ್ದು ಏನಾದರೂ ಹೇಳಿ ಒಂದು ದಿನ ಭೇಟಿಯಾಗೋಣ ಅಂತ ಹೇಳಿದೆ. ಆಗ ಅವರು ಸರಿ ನೋಡೋಣ, ಸಮಯ ಬರಲಿ ಅಂತ ಹೇಳಿದರು.
ಹೀಗೆ ದಿನ ಕಳೆದಂತೆ ಮಾತುಗಳು ಬೇರೆ ರೀತಿಯಲ್ಲಿ ಶುರುವಾದವು. ಬೇರೆ ತರಹ ಮೆಸೇಜ್ ಮಾಡುತ್ತಿದ್ದೆವು. ಕೊನೆಗೆ ಒಂದು ದಿನ ನಾನು ನಿಮ್ಮನ್ನು ನೋಡಲೇಬೇಕು ಎಂದೆ. ಅವಾಗ ಅವರು ಚಿತ್ರ ಕಳುಹಿಸುತ್ತೇನೆ ನೋಡು ಎಂದರು. ಆಗ ನಾನು ನನಗೆ ನಿಮ್ಮನ್ನು ಬೇರೆ ರೀತಿ ನೋಡಲು ಇಚ್ಛಿಸುತ್ತೇನೆ ಎಂದು ಹೇಳಿಬಿಟ್ಟೆ. ಆಗ ಅವರು ಬೇರೆ ರೀತಿ ಎಂದರೆ ಎಂದು ಕೇಳಿದಾಗ ನಾನು ಆ ರೀತಿ ಎಂದು ಹೇಳಿದೆ. ಆಗ ಅವರು ಸುಮ್ಮನೆ ಇದ್ದರು. ಹೀಗೆ ನಾಲ್ಕೈದು ದಿನ ಮೆಸೇಜ್ ಮಾಡಿದಾಗಲೂ ಸುಮ್ಮನೆ ಇರುತ್ತಿದ್ದರು. ಕೊನೆಗೆ ನನಗೆ ಸಿಟ್ಟು ಬಂದು, ನೀವು ಸುಮ್ಮನೆ ಕಾಲಹರಣ ಮಾಡುತ್ತೀರಿ, ನನಗೆ ನಿಮ್ಮ ಜೊತೆಗೆ ಮಾತನಾಡೋಕೆ ಇಷ್ಟವಿಲ್ಲ ಅಂತ ಹೇಳಿ ಸ್ವಲ್ಪ ದಿನ ನಾನು ಮಾತನಾಡುವುದನ್ನು ನಿಲ್ಲಿಸಿದೆ. ಇದಾದ ಮೇಲೆ ಅವರು ನನಗೆ ಫೋನ್ ಮಾಡಿದರೂ ಸಹಿತ ನಾನು ಫೋನ್ ಕಟ್ ಮಾಡುತ್ತಿದ್ದೆ. ಹೀಗೆ ನಾಲ್ಕೈದು ದಿನಗಳು ಕಳೆದವು. ನಾನು ಮತ್ತೆ ನನ್ನ ಓದಿನ ಬಗ್ಗೆ ಗಮನಹರಿಸಿ ಮತ್ತೆ ಕಾಲೇಜಿಗೆ ಹೋಗಲು ಶುರು ಮಾಡಿದೆ. ಕಾಲೇಜಿಗೆ ಹೋದಾಗ ಮಾಸ್ತರ್ ನನಗೆ ಬೈದು ಯಾಕೆ ಬಂದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಕೇಳಿದಾಗ ನನಗೆ ಆರೋಗ್ಯ ಸರಿಯಿದ್ದಿಲ್ಲ ಅಂತ ಹೇಳಿದೆ. ಆಮೇಲೆ ಅವರು ಸರಿ, ಇನ್ನು ಎರಡು ಸೆಮ್ ಮುಗಿದರೆ ನಿನ್ನ ಕಾಲೇಜು ಮುಗಿಯುತ್ತೆ, ಹೀಗೆಲ್ಲ ನೀನು ಕಾಲೇಜು ತಪ್ಪಿಸಬೇಡ ಎಂದೆಲ್ಲ ಬುದ್ಧಿವಾದ ಹೇಳಿದ. ನಾನು ಸರಿ ಅಂತ ಹೇಳಿದೆ. ಆದರೆ ಹೀಗೆ ಕಾಲೇಜಿಗೆ ಬಂದಾಗಲೆಲ್ಲ ಅವರ ಪಾಠಗಳು ನನ್ನ ತಲೆಯಲ್ಲಿ ಹೋಗುತ್ತಿರಲಿಲ್ಲ. ನನಗೆ ಅವರ ಜೊತೆಗೆ ಮಾತನಾಡಬೇಕು ಎಂದು ಎನ್ನಿಸುತ್ತಿತ್ತು. ಆದರೆ ನಾನೇ ಮಾತನಾಡಿದರೆ ನಾನು ಎಂದುಕೊಂಡ ಕೆಲಸ ಆಗುವುದಿಲ್ಲ ಎಂದು ಸುಮ್ಮನೆ ಇದ್ದೆ. ಮತ್ತೆ ನಾಲ್ಕು ದಿನ ಬಿಟ್ಟು ನನಗೆ ಅವರು ಒಂದು ಫೋಟೋ ಕಳಿಸಿದರು. ಅದನ್ನ ನೋಡಿ ಅವತ್ತು ನಾನು ಮನೆಯಲ್ಲಿಯೇ ಇದ್ದರೂ ಸಹಿತ ಕೈ ಕೆಲಸ ಮಾಡಿದೆ. ಆಮೇಲೆ ಅವರು ಕೂಡ ನಿನ್ನ ಆ ಫೋಟೋ ಕಳಿಸು ಎಂದಾಗ ನಾನು ಕೂಡ ಕಳಿಸಿದೆ. ಇದಾದ ಮೇಲೆ ನಮ್ಮ ಗೆಳೆತನ ಇನ್ನಷ್ಟು ಹೆಚ್ಚಾಯಿತು. ಆಮೇಲೆ ವಿಡಿಯೋ ಕಾಲ್ ಎಲ್ಲ ಮಾಡುತ್ತಾ ಚಾಟಿಂಗ್ ಎಲ್ಲ ಮಾಡುತ್ತಾ ಇದ್ದೆ. ಅಲ್ಲದೆ ಹೀಗೆ ಫೋನ್ನಲ್ಲಿ ಅವರು ಅಲ್ಲಿದ್ದು ಆ ಕೆಲಸ ಮಾಡುವುದನ್ನು, ನಾನು ಇಲ್ಲಿ ಕೆಲಸ ಮಾಡುವುದನ್ನು ನೋಡುತ್ತಿದ್ದೆವು. ಹೀಗೆ ಐದಾರು ತಿಂಗಳು ಕಳೆದ ಬಳಿಕ ನಾನು ಕೊನೆಯ ಸೆಮ್ನಲ್ಲಿ ಇದ್ದೆ. ಆಗ ಅವರು ಒಂದು ದಿನ ನನಗೆ ಫೋನ್ ಮಾಡಿ ತನಗೆ ಸ್ಪರ್ಧಾತ್ಮಕ ಪರೀಕ್ಷೆ ಬಳ್ಳಾರಿಯಲ್ಲಿ ಬಂದಿರುವುದನ್ನು ತಿಳಿಸಿದರು. ಆಗ ನನಗೆ ಎಲ್ಲಿಲ್ಲದ ಸಂತೋಷವಾಯಿತು. ಆಗ ನಾನು, ನೀನು ಮೊದಲು ಬಾ, ನಾನು ಎಲ್ಲ ತರಹದ ವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದೆ. ಆಗ ನಾನು ಯಾರು ಯಾರು ಬರುತ್ತೀರಾ ಎಂದು ಕೇಳಿದಾಗ, ಯಾರು ನನ್ನ ಜೊತೆಗೆ ಬರುತ್ತಿಲ್ಲ, ನನಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡು, ನಾನು ಏಕಾಂಗಿಯಾಗಿ ಬರುತ್ತಿದ್ದೇನೆ ಎಂದು ಹೇಳಿದರು. ಆ ಮಾತನ್ನು ಕೇಳಿದ್ದೆ ತಡ ನನಗೆ ಸಂತೋಷವಾಗಿ ಬಿಟ್ಟಿತ್ತು. ಇನ್ನು ಅವರು ಬಳ್ಳಾರಿಗೆ ಬರುವುದನ್ನು ನಾನು ಕಾಯುತ್ತಿದ್ದೆ. ಕೊನೆಗೆ ಆ ದಿನ ಬಂದೇ ಬಿಟ್ಟಿತು. ಅವರು ತಮ್ಮ ಫ್ರೆಂಡ್ ಮನೆಯಲ್ಲಿ ಇರುವುದಾಗಿ ಹೇಳಿ ಅವರ ಊರಿನಿಂದ ಬಂದಿದ್ದರು. ಇನ್ನು ಅವರು ಇಲ್ಲಿಗೆ ಬಂದಾಗ ಸುಮಾರು ಎಂಟು ಗಂಟೆಯಾಗಿತ್ತು.
ಅವರನ್ನು ನೋಡಬೇಕೆಂದು ಕಾಯುತ್ತಿದ್ದ ನಾನು ಅವತ್ತು ಅವರನ್ನು ನೇರವಾಗಿ ನೋಡಿದೆ. ಆಮೇಲೆ ಅವರನ್ನು ನೋಡಿ ಮಾತನಾಡಿಸಿದ ಬಳಿಕ ಅವರನ್ನು ಕರೆದುಕೊಂಡು ಹೋಗಿ ಸ್ವಲ್ಪ ಸಿಟಿಯಲ್ಲಿ ಸುತ್ತಾಡಿಕೊಂಡು ಸ್ವಲ್ಪ ತಿಂಡಿ ತಿಂದುಕೊಂಡು ಹೋಗೋಣ ಎಂದು ಹೇಳಿದೆ. ಆಗ ಅವರು ಎಲ್ಲಿ ಉಳಿಯಲು ವ್ಯವಸ್ಥೆ ಮಾಡಿದ್ದೀಯಾ ಎಂದು ಕೇಳಿದಾಗ ನಾನು ಚಿಂತಿಸಬೇಡಿ, ನನಗೆ ಪರಿಚಯ ಇರುವ ಒಬ್ಬ ಸ್ನೇಹಿತನ ಹೋಟೆಲ್ ಇದೆ, ಅಲ್ಲಿ ಏನು ತೊಂದರೆ ಇಲ್ಲ ಎಂದು ಹೇಳಿದೆ. ಆಗ ಅವರು ನಾಳೆ ಹತ್ತು ಗಂಟೆಗೆ ಪರೀಕ್ಷೆ ಇದೆ ಎಂದು ಹೇಳಿದಾಗ ನಾನು ಸರಿ ಹೆದರಬೇಡಿ, ನಾನು ನಿಮ್ಮನ್ನು ಅಷ್ಟರೊಳಗೆ ಪರೀಕ್ಷಾ ಕೇಂದ್ರಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಆಮೇಲೆ ಹೋಟೆಲ್ ಹೋಗಿ ಅಲ್ಲಿಯೇ ಹಳೆಯ ಮೆಸೇಜ್ಗಳನ್ನು ನೆನಪಿಸಿಕೊಳ್ಳುತ್ತಾ ಮಾತನಾಡುತ್ತಾ ಅಲ್ಲಿಯೇ ಆ ಕೆಲಸ ಮಾಡಿದೆ. ಅವರು ಕೂಡ ಕೆಲಸಕ್ಕೆ ಸಾಥ್ ನೀಡಿರು. ಕೊನೆಗೆ ಚಿಕನ್ ಊಟವನ್ನು ಮಾಡಿ ಕುಳಿತೆವು. ಮರುದಿನ ಅವರನ್ನು ಅಲ್ಲಿಂದ ಮತ್ತೆ ಪರೀಕ್ಷಾ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ ಪರೀಕ್ಷೆ ಬರೆಯಿಸಿದೆ. ಅವರು ಊರಿಗೆ ಹೋಗಬೇಕಾದರೆ ಬಸ್ ನಿಲ್ದಾಣಕ್ಕೆ ಬಂದು ಬಸ್ ಹತ್ತಿಸಿದೆ. ಅಂದು ಹೋದವರು ಮನೆಯಲ್ಲಿ ಏನಾಯಿತು ಗೊತ್ತಿಲ್ಲ, ಕೆಲ ದಿನದವರೆಗೆ ಮೆಸೇಜ್ ಕೂಡ ಬಂದಿಲ್ಲ, ಆ ನಂಬರ್ ಕೂಡ ಚಾಲ್ತಿಯಲ್ಲಿಲ್ಲ ಕೂಡ ಇಲ್ಲ. ಆದರೆ ಅವರಿಗೆ ಏನು ಆಗಿದೆ ಎಂದು ನನಗೂ ಕೂಡ ಗೊತ್ತಿರಲಿಲ್ಲ, ಯಾಕಂದರೆ ನಾನು ಕೂಡ ಅವರನ್ನು ಹುಡುಕುವ ಯತ್ನ ಮಾಡಲಿಲ್ಲ. ಹೀಗೆ ಹುಡುಕಿದರೂ ನನಗೆ ತೊಂದರೆ ಅಂತ ಸುಮ್ಮನೆ ಇದ್ದೇನೆ. ಏಕೆಂದರೆ ಜೀವನದಲ್ಲಿ ಸವಾಲುಗಳು ಮತ್ತು ಸಂಕಟಗಳು ನೈಜವಾಗಿದ್ದು ಜೀವನವು ಎಲ್ಲ ಸಮಯದಲ್ಲೂ ಸರಳವಾಗಿ ಇರುತ್ತದೆ ಎಂದು ಹೇಳಲು ಆಗುವುದಿಲ್ಲ ಎಂದು ಸುಮ್ಮನಾದೆ. ಕೊನೆಗೆ ನಾನು ಕೊನೆಯ ಸೆಮ್ ಪರೀಕ್ಷೆಯಲ್ಲಿ ಫೇಲಾಗಿದ್ದಕ್ಕೆ ನನಗೆ ಬೇಜಾರಾಗಿತ್ತು. ಹೀಗಿದ್ದಾಗಲೇ ಒಂದು ದಿನ ನನ್ನ ಸ್ನೇಹಿತನ ಊರಿಗೆ ಸಮಾರಂಭಕ್ಕೆ ಹೋದಾಗ ಅಚಾನಕ್ ಆಗಿ ಅವರನ್ನು ಅಲ್ಲಿ ನೋಡಿದೆ. ಅವರಿಗೆ ಅದಾಗಲೇ ನನ್ನ ಗೆಳೆಯನ ಅಣ್ಣನ ಮನೆಯಾಕೆ ಆಗಿದ್ದರು. ಅಲ್ಲದೆ ನಾನು ಪರೀಕ್ಷೆಯಲ್ಲಿ ಫೇಲಾಗಿದ್ದು ಅದಾಗಲೇ ಅವರಿಗೆ ಗೊತ್ತಾಗಿತ್ತು. ನಾನು ಧೈರ್ಯ ಮಾಡಿ ಅವರನ್ನು ಮಾತನಾಡಿಸಿದಾಗ ಜೀವನದಲ್ಲಿ ಪ್ರತಿದಿನವೂ ಹೋರಾಟವಾಗಿದೆ. ಹೀಗೆ ಹೋರಾಟ ಮಾಡುವುದರಿಂದ ಆತ್ಮವಿಶ್ವಾಸವೂ ಹೆಚ್ಚುತ್ತದೆ. ಜೀವನವು ಒಂದು ಯಾತ್ರೆಯಂತೆ ಸದಾ ಮುಂದಕ್ಕೆ ಸಾಗುತ್ತಿರುವ ಒಂದು ಪ್ರಕ್ರಿಯೆಯಾಗಿದ್ದು ಅದು ನಮ್ಮ ನಿರ್ಧಾರಗಳ, ಕ್ರಮಗಳ ಮತ್ತು ಪ್ರಾಮಾಣಿಕತೆಯ ಫಲವಾಗಿ ರೂಪುಗೊಳ್ಳುತ್ತದೆ. ಹಿಂದಿನದ್ದು ನಾನು ಮರೆತಿದ್ದೇನೆ ಎಂದು ಹೇಳಿದರು. ಅವರ ಮಾತುಗಳನ್ನು ಕೇಳಿ ಅವರು ಬದಲಾಗಿದ್ದಾರೆ. ನಾನು ಬದಲಾಗಲು ಇದು ಒಳ್ಳೆಯ ಸಮಯ ಎಂದು ತಿಳಿದು ಇವಾಗ ಮತ್ತೆ ಕೊನೆಯ ಸೆಮ್ ಅನ್ನು ನಿಯತ್ತಾಗಿ ಓದುತ್ತಾ ಇದ್ದೇನೆ. ಅವರು ಹೇಳಿದ್ದು ನಿಜ. ಕೆಲವೊಮ್ಮೆ ನಡೆದ ಘಟನೆಗಳ ಬಗ್ಗೆ ಚಿಂತೆ ಮಾಡದೆ ಮುಂದೆ ಸಾಗಬೇಕು ಎನ್ನುವ ಅವರ ಮಾತು ನಿಜ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.